ಈಗಾಗಲೇ ನೀವು ಮಾನ್ಯ ಎಸ್ ಪಿ ಅವರ ಸ್ಫೂರ್ತಿದಾಯಕವಾದಂಥ ಭಾಷಣವನ್ನು ಕೇಳಿದಿರಿ ಆ ಭಾಷಣದಲ್ಲಿ ಮತ್ತು ಅವರು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬರುವ ಹಿನ್ನೆಲೆಯಲ್ಲಿ ಮಕ್ಕಳ ಬಗ್ಗೆ ಅದರಲ್ಲೂ ವಿಶೇಷವಾಗಿ ಈ ಸಂಸ್ಥೆಯ ವಿದ್ಯಾರ್ಥಿಗಳ ಬಗ್ಗೆ ಇರತಕ್ಕಂಥ ಕಾಳಜಿಯೇನು ಮತ್ತು ವಿದ್ಯಾರ್ಥಿಗಳಾಗಿ ನೀವು ನಿಮ್ಮ ಶಾಲೆ ನಿಮ್ಮ ಕಾಲೇಜು ನಿಮ್ಮ ಹಳ್ಳಿ ಹಾಗೂ ತಂದೆ ತಾಯಿಯರನ್ನ ಹೇಗೆ ಅವರಿಗೆ ಒಳ್ಳೆಯ ಹೆಸರು ತಂದುಕೊಡಬೇಕು ಅನ್ನೋ ವಿಚಾರಗಳನ್ನು ಹೇಳಿದರು ಅವರಿಗೆ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ ನಾನು ಇಲ್ಲಿ ಜಿಲ್ಲಾಧಿಕಾರಿಗಳಾಗಿ ಬಂದ ಮೇಲೆ ಕಾಲೇಜಿನಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಎರಡನೇ ಕಾರ್ಯಕ್ರಮ ಇದು ಮುಳುವಾಗಿಲಲ್ಲಿ ಮೊದಲನೇ ಕಾರ್ಯಕ್ರಮ ಬಹಳ ವರ್ಷಗಳ ಹಿಂದೆ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಾಗ ಅಥವಾ ಕಾರ್ಯಕ್ರಮಗಳು ಹೋಗ್ತಾ ಇದೆ ಕೆಲಸದ ಒತ್ತಡ ಇರೋದ್ರಿಂದ ಶಾಲೆ ಕಾಲೇಜುಗಳ ಕಾರ್ಯಕ್ರಮಗಳಿಗೆ ನಾನು ಹೆಚ್ಚಾಗಿ ಹೋಗ್ತಾ ಇರಲಿಲ್ಲ ಆದರೆ ಅಮರಜ್ಯೋತಿ ಕಾಲೇಜಿಗೆ ಬರಬೇಕಾದ್ರೆ ನನಗೆ ಬಹಳ ಖುಷಿಯಾದಂಥ ಒಂದು ಸಂಗತಿ ಏನಪ್ಪಾ ಅಂತಂದ್ರೆ ಈ ಸಂಸ್ಥೆ ಇಪ್ಪತ್ತೈದು ವರ್ಷಗಳಿಂದ ಅಸ್ತಿತ್ವದಲ್ಲಿದೆ ಮುಳುಭೋಗಲ್ಲಿರ್ತಕ್ಕಂಥ ಒಂದು ಸಣ್ಣ ತಾಲೂಕಿನಲ್ಲಿ ಗಡಿ ಭಾಗದಲ್ಲಿರ್ತಕ್ಕಂಥ ಈ ತಾಲೂಕಿನಲ್ಲಿ ಕಾಲೇಜು ಮತ್ತು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಸಾವಿರಾರು ಮಕ್ಕಳಿಗೆ ಅಕ್ಷರ ದಾಸೋಹ ಮಾಡ್ತಾ ಇದ್ದಾರಲ್ಲ ನಾಗರಾಜ್ ಅವರು ಮತ್ತು ಅಶೋಕ್ ಕುಮಾರ್ ಅವರು ಅವರ ಒಂದು ಕೊಡುಗೆಯನ್ನ ನೆನಪಿನಲ್ಲಿ ಇಟ್ಟುಕೊಂಡು ಅವರಿಗೆ ಅಭಿನಂದನೆಯನ್ನು ನೀವೆಲ್ಲರ ಮುಂದೆ ಸಲ್ಲಿಸಬೇಕು ಅನ್ನುವ ಏಕೈಕ ಕಾರಣದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇನೆ ಆಮೇಲೆ ಇನ್ನೊಂದು ಸ್ವಾರ್ಥ ಬೇರೆ ಇದೆ ಏನಂದ್ರೆ ದ ಟೈಮ್ ಯು ಸ್ಪೆಂಡ್ ವಿತ್ ಸ್ಟೂಡೆಂಟ್ಸ್ ಆ್ಯಂಡ್ ಟೀಚರ್ಸ್ ಐ ಆಲ್ವೇಸ್ ಆಸ್ ಗ್ರೇಟ್ ಪ್ರಿವಿಲೇಜ್ ವಿದ್ಯಾರ್ಥಿಗಳೊಂದಿಗೆ ಮತ್ತು ಟೀಚರ್ಸ್ ಜೊತೆಯಲ್ಲಿ ನಾವು ಕಳೆಯೋ ಸಮಯ ಇದೆಯಲ್ಲ ಇದು ಅತ್ಯಂತ ಶ್ರೇಷ್ಠವಾದ ಸಮಯ ಅಂತ ನಾನು ಹೇಳಲಿಕ್ಕೆ ಬಯಸಿದ್ದೇನೆ ಅದಕ್ಕೆ ಎರಡು ಕಾರಣ ಒಂದು ವೆನ್ ಯು ಇಂಟರಾಕ್ಟ್ ವಿತ್ ಸ್ಟೂಡೆಂಟ್ಸ್ ನಾಟ್ ಓನ್ಲಿ ದಟ್ ಯು ಬಿಕಮ್ ಯಂಗ್ ಇನ್ ಯುವರ್ ಥಾಟ್ಸ್ ಅಂಡ್ ಇನ್ ಯುವರ್ ಫೀಲಿಂಗ್ಸ್ ಬಟ್ ಯು ವಿಲ್ ಆಲ್ಸೋ ಬಿ ಲರ್ನಿಂಗ್ ಮೆನಿ ನ್ಯೂ ಥಿಂಗ್ಸ್ ಅಕಾರ್ಡಿಂಗ್ ಟು ದಟ್ ಟ್ರೆಂಡ್ ಅಂಡ್ ಆಲ್ಸೋ ದಟ್ ಏಜ್ ನಮ್ಮ ಕಾಲದಲ್ಲಿ ಕಲಿತೆ ಇರುವಂಥ ಅನೇಕ ವಿಚಾರಗಳು ನೀವು ನಮಗೆ ಕಲಿಸ್ಕೊಡ್ತೀರಿ ಮತ್ತು ಟೀಚರ್ಸ್ಗಳ ಜೊತೆಯಲ್ಲಿ ಇಂಟ್ರ್ಯಾಕ್ಟ್ ಮಾಡೋದ್ರಿಂದ ಆಲ್ವೇಸ್ ಪ್ಲೀಸ್ ರಿಮೆಂಬರ್ ಟು ಸ್ಪೆಂಡ್ ಟೈಮ್ ವಿತ್ ಟೀಚರ್ಸ್ ಅಂಡ್ ಬುಕ್ಸ್ ಇಟ್ ಈಸ್ ಆಲ್ವೇಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಒನ್ ಒನ್ ಸೆಲ್ ಯು ವಿಲ್ ಲರ್ನ್ ಮೋರ್ ಆ್ಯಂಡ್ ಯು ವಿಲ್ ಬಿಕಮ್ ಬೆಟರ್ ಆ್ಯಸ್ ಅನ್ ಇಂಡಿವಿಜುವಲ್ ಆ್ಯಸ್ ಎ ಪರ್ಸನ್ ಆ್ಯಸ್ ಎ ಹ್ಯೂಮನ್ ಬೀಯಿಂಗ್ ವೆನ್ ಯು ಕೀಪ್ ಇಂಟ್ರಾಕ್ಟಿಂಗ್ ವಿತ್ ದ ಟೀಚರ್ಸ್ ಆ ಕಾರಣಕ್ಕಾಗಿ ನನಗೆ ನಾನು ಒಂದೇ ಗಂಟೆ ಅವ್ರಿಗೆ ಕೊಟ್ಟಿದ್ದು ನಾಗರಾಜ್ ಅವ್ರಿಗೆ ಅಶೋಕ್ ಕುಮಾರ್ ಅವರಿಗೆ ಆಮೇಲೆ ನಿಖಿಲ್ ಅವರು ಮಾತಾಡೋದ್ರಿಂದ ನೋಡಿ ನಿಖಿಲ್ ಅವರು ಆಕಸ್ಮಿಕವಾಗಿ ಕಾರ್ಯಕ್ರಮದಲ್ಲಿ ಬಂದರು ಅಂದರೂ ಕೂಡ ಎಷ್ಟು ಪ್ರೀತಿಯಿಂದ ಬಂದಿದ್ದಾರೆ ಅವರ ಹೃದಯವಂತಿಕೆ ಎಷ್ಟು ದೊಡ್ಡದು ಅಂತ ಕೂಡ ನೀವು ಅರ್ಥ ಮಾಡ್ಕೋಬೇಕು ಈ ಸ್ಟೇಜ್ನಲ್ಲಿ ನನಗೆ ಇಬ್ರು ಬಹಳ ದೊಡ್ಡ ಮಾಡೆಲ್ಗಳು ಸಿಗ್ತಾರೆ ನಿಮಗೆ ಮಾಡೆಲ್ ಅಂದರೆ ಸಿನಿಮಾ ಮಾಡೆಲ್ಗಳಲ್ಲ ರೋಲ್ ಮಾಡೆಲ್ ಒಬ್ರು ನಿಖಿಲ್ ಅವರು ಈಗಾಗಲೇ ಮಾತಾಡಿದ್ರು ಬಹಳ ಸಣ್ಣ ವಯಸ್ಸಿನಲ್ಲೇ ರಾಷ್ಟ್ರ ಮಟ್ಟದ ಪರೀಕ್ಷೆಯನ್ನು ಪಾಸ್ ಮಾಡಿ ಅವರ ತಂದೆ ತಾಯಿಯ ಕನಸಿಗೆ ಅವರ ಕನಸಿನಂತೆ ತಾವು ಜೀವನದಲ್ಲಿ ಅಂದುಕೊಂಡಂತೆ ಐ ಪಿ ಎಸ್ ಪರೀಕ್ಷೆಯನ್ನು ಪಾಸ್ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಕೆಲವೇ ಕೆಲವು ಹೃದಯವಂತ ಮತ್ತು ದಕ್ಷ ಪೊಲೀಸ್ ಅಧಿಕಾರಿಗಳ ಪೈಕಿ ನಿಖಿಲ್ ಅವರು ಕೂಡ ಒಬ್ಬರಾಗಿದ್ದಾರೆ ಅವರು ನಿಮಗೆ ಬಹಳ ದೊಡ್ಡ ಪೂರ್ತಿದಾಯಕ ವ್ಯಕ್ತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಇನ್ನೊಬ್ಬರ ಪಕ್ಕದಲ್ಲಿ ನಿಮಗೆ ಅವರು ಸಣ್ಣದಾಗಿ ಓದಿದ್ದಾರೆ ಗೊತ್ತಾಗುತ್ತೆ ಅವರು ನಿಮ್ಮ ಮುಳುಭಾಗಿ ಬಂದಿರತಕ್ಕಂಥ ಇನ್ನೊಬ್ಬ ಹೊಸ ಐ ಪಿ ಎಸ್ ಅಧಿಕಾರಿ ಮುನೀಷಾ ಮುನೀಶಾ ಅವರು ಎಲ್ಲಿವರೆಗೆ ಗೊತ್ತಾ ಅವರು ಈ ಊರಿನವರಲ್ಲ ಈ ಜಿಲ್ಲೆಯವರು ಅಲ್ಲ ಈ ರಾಜ್ಯದವರು ಅಲ್ಲ ಅವರು ಹರಿಯಾಣದವರು ದೆಹಲಿಯ ಪಕ್ಕದ ಹರಿಯಾಣದವರು ಸಣ್ಣ ವಯಸ್ಸಿನಲ್ಲೇನೆ ಐ ಪಿ ಎಸ್ ಎಕ್ಸಾಮ್ ಪಾಸ್ ಮಾಡಿ ಐ ಪಿ ಎಸ್ ಮಾಡಿ ಕರ್ನಾಟಕಕ್ಕೆ ಸೆಲೆಕ್ಷನ್ ಆಗಿ ಈಗ ನಮ್ಮ ಜಿಲ್ಲೆಯ ಈ ಮುಳಭಾಗಲಿಗೆ ಡೆಪ್ಯೂಟಿ ಸೂಪ್ರಿಂಟೆಂಡ್ ಪೊಲೀಸ್ ಆಗಿ ಇಂಡಿಪೆಂಡೆಂಟ್ ಆಗಿ ಕಾರ್ಯನಿರ್ವಹಿಸ್ ಬಂದಿದ್ದಾರೆ ಒಂದು ವರ್ಷ ನಿಮ್ಮ ತಾಲೂಕಿನಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆಯು ಕೂಡ ನಿಮಗೆ ಬಹಳ ದೊಡ್ಡ ಸ್ಫೂರ್ತಿ ಆಗಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ವಿದ್ಯಾರ್ಥಿಗಳ ಜೊತೆ ಕಳೆಯುವ ಪ್ರತಿಯೊಂದು ಸಮಯವೂ ಕೂಡ ಬಹಳ ಶ್ರೇಷ್ಠವಾದದ್ದು ಅಂತ ನಾನು ಹೇಳಿದೆ ನಾನು ಇಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ ನಿಮ್ಮ ಜೊತೆ ಏನು ಮಾತಾಡಬಹುದು ನಾನು ಅಂತ ತಕ್ಷಣಕ್ಕೆ ನನಗೆ ಅರುಣಿಮಾ ಸಿನ್ಹಾ ಅನ್ನುವಂಥ ಅದ್ಭುತವಾದ ಮಹಿಳೆಯ ಹೆಸರು ಜ್ಞಾಪಕಕ್ಕೆ ಬಂತು ಐ ಡು ನಾಟ್ ನೋ ಹೌ ಮೆನಿ ಆಫ್ ಯೂ ಹರ್ಡ್ ದಿಸ್ ಗ್ರೇಟ್ ಲೇಡಿ ಕಾಲ್ಡ್ ಅರುಣಿಮಾ ಸಿನ್ಹಾ ಹೇಳಿದ್ದೀರಾ ಅರುಣಿಮಾ ಸಿನ್ಹಾ ಅನ್ನೋರು ಇಪ್ಪತ್ತು ನಾಲ್ಕು ವರ್ಷದ ಹುಡುಗಿ ಉತ್ತರ ಪ್ರದೇಶದವರು ಲಖನೋದವರು ಇಪ್ಪತ್ತು ನಾಲ್ಕು ವರ್ಷದ ಹುಡುಗಿ ಒಂದು ಪರೀಕ್ಷೆಯನ್ನು ಬರೆಯೋದಕ್ಕೆ ಲಕ್ನೋಯಿಂದ ಡೆಲ್ಲಿಗೆ ಟ್ರೈನಲ್ಲಿ ಹೋಗ್ತಾರೆ ಟ್ರೈನಲ್ಲಿ ಪ್ರಯಾಣ ಮಾಡ್ತಾ ಇರುವಾಗ ಆ ಟ್ರೈನ್ ಮೇಲೆ ಗೂಂಡಾಗಳು ಅಟ್ಯಾಕ್ ಮಾಡ್ತಾರೆ ದ ರಾಬರ್ಸ್ ದೇ ಅಟ್ಯಾಕ್ ದ ರನ್ನಿಂಗ್ ಟ್ರೈನ್ ಚಲಿಸುತ್ತಿರುವ ಟ್ರೈನ್ ಮೇಲೆ ಅಲ್ಲಿ ಭಾಳ ಇರ್ತಾರೆ ಡತಾಯಿತರು ಅಟ್ಯಾಕ್ ಮಾಡ್ತಾರೆ ಅಟ್ಯಾಕ್ ಮಾಡಿ ಅಲ್ಲಿರ್ತಕ್ಕಂಥ ಪ್ಯಾಸೆಂಜರ್ಸ್ಗಳಿಗೆಲ್ಲ ಅವರೇನು ಒಡವೆಗಳೆಲ್ಲ ಹಾಕೊಂಡಿದ್ರು ಅಥವಾ ಅವರ ಹತ್ರ ವ್ಯಾಲ್ಯೂಬಲ್ಸ್ ಏನಿತ್ತು ಅದೆಲ್ಲ ಕಿತ್ಕೊಳ್ಳೋ ಪ್ರಯತ್ನ ಮಾಡಿದಾಗ ಈ ಹುಡುಗಿ ಅಲ್ಲಿ ಕೂತಿರ್ತಾಳೆ ತನ್ನಲ್ಲಿರುವಂತ ಹಣ ಮತ್ತು ಚಿನ್ನವನ್ನು ಅವಳು ಕಿತ್ಕೊಳ್ಳೋಕೆ ಪ್ರಯತ್ನ ಮಾಡಿದಾಗ ಇವಳು ರೆಸಿಸ್ಟ್ ಮಾಡುತ್ತಾಳೆ ಶಿ ರೆಸಿಸ್ಟ್ ಅಂಡ್ ಶಿ ಯು ನೋ ವಾಂಟ್ ಆಗ ನಿದ್ದಂತಹ ಆ ಕಳ್ಳರು ಡಕಾಯಿತರು ಚಲಿಸ್ತಾ ಇರುವ

ಕಳ್ಕೊಂಡು ಸಂಪೂರ್ಣವಾಗಿ ಅದನ್ನು ಕತ್ತರಿಸಬೇಕಾದಂತಹ ಒಂದು ಸಂದರ್ಭ ಬರ್ತವೆ ನಂತರ ಅವಳನ್ನು ಡೆಲ್ಲಿ ಕರ್ಕೊಂಡು ಹೋಗಿ ಅವಳು ಹೋಗ್ತಾ ಇದ್ದ ಡೆಲ್ಲಿಗೆ ಒಂದು ಪರೀಕ್ಷೆ ಬರೆಯಕ್ಕೆ ಹೋಗ್ತಾ ಇದ್ರು ಸಿ ಎಸ್ ಪರೀಕ್ಷೆ ಬರೆಯಕ್ಕೆ ಹೋಗ್ತಾ ಇದ್ದರು ಡೆಹ್ಲಿಗೆ ಹೋಗಿ ಅಲ್ಲಿ ಇರಬೇಕಾದ್ರೆ ಅವಳು ಆರೈಕೆ ಎಲ್ಲ ಆದ್ಮೇಲೆ ಏನು ಅನ್ಕೋಬೇಕು ಇಪ್ಪತ್ನಾಲ್ಕು ವರ್ಷದ ಹುಡುಗಿಗೆ ಜೀವನವೇ ಹುಡುಗಲ್ವಾ ನನಗಿನ್ ಬದುಕಿದೆಯಾ ನನ್ನ ಜೀವನದಲ್ಲಿ ನಾನು ಏನೋ ಕನಸುಗಳು ಕಟ್ಕೊಂಡಿದ್ದೆ ಯಾವುದೋ ಒಂದು ಇನ್ಸಿಡೆಂಟ್ ನನಗಂತೂ ಸಂಬಂಧ ಇಲ್ಲ ಆಕಸ್ಮಿಕವಾಗಿ ಅನಿವಾರ್ಯವಾಗಿ ಆಗೋಯ್ತು ಆದರೆ ಆ ಹುಡುಗಿ ಸುಮ್ಮನೆ ಕೂರಲಿಲ್ಲ ಸುಮ್ಮನೆ ಕೂರಲಿಲ್ಲ ಆ ಆಸ್ಪತ್ರೆಯಲ್ಲಿ ಇರಬೇಕಾದ್ರೇ ನಿಮ್ಮ ಕ್ರಿಕೆಟ್ ಸ್ಟಾರ್ ಯುವರಾಜ್ ಸಿಂಗ್ ಗೊತ್ತಲ್ಲ ಆ ಯುವರಾಜ್ ಸಿಂಗ್ನ ಜೀವನ ಚರಿತ್ರೆಯನ್ನು ಆ ಟಿ ವಿನಲ್ಲಿ ನೋಡ್ತಾರೆ ಆ್ಯಂಡ್ ಶಿ ವಾಸ್ ವೆರಿ ಮಚ್ ಅಂಡ್ ಗ್ರೇಟ್ಲಿ ಇನ್ಸ್ಪೈರ್ಡ್ ಬೈ ಹೌ ಯುವರಾಜ್ ಸಿಂಗ್ ಈ ಸ್ಟ್ರಗಲ್ ಟು ಕಮ್ ಔಟ್ ಆಫ್ ದಿಸ್ ಕ್ಯಾನ್ಸರ್ ಬಾಟ್ ಕ್ಯಾನ್ಸರ್ ಕ್ಯಾನ್ಸರ್ ವಿರುದ್ಧವಾಗಿ ಗೆದ್ದಂತ ಕಥೆಯನ್ನು ನೋಡಿ ನಾನೇ ಬದುಕಬಾರ್ದು ಕೇವಲ ಕಾಲು ಕಳ್ಕೊಂಡಿದ ತೋಸ್ಕರ ನನ್ನ ಜೀವನ ಕಳ್ಕೊಬೇಕಾ ಅನ್ನೋ ತೀರ್ಮಾನಕ್ಕೆ ಬಂದು ಯು ಬಿಲೀವ್ ಇಟ್ ಆರ್ ನಾಟ್ ಸಿಕ್ಸ್ ಇಂಡಿಯನ್ ರೆಕಾರ್ಡ್ ದಿ ಫಸ್ಟ್ ಟೈಮ್ ಒಂದು ಕಾಲು ಕಳ್ಕೊಂಡಿದ್ರು ಕೂಡ ಶಿ ಬಿಕಮ್ಸ್ ಫೀಮೇಲ್ ಇಂಡಿಯನ್ ಟು ಕ್ಲೈಮ್ ಮೌಂಟ್ ಎವರೆಸ್ಟ್

ಮೌಂಟ್ ಎವರೆಸ್ಟ್ ಹತ್ತುತ್ತಾರೆ ಆಮೇಲೆ ನಮ್ಮ ಸರ್ಕಾರದವರು ಅವರಿಗೆ ಪದ್ಮಶ್ರೀನು ಕೊಡ್ತಾರೆ ಕಾಂಪೆನ್ಸೇಷನ್ ಕೊಡ್ತಾರೆ ನಾನು ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ ಬಹುಶಃ ಆಕೆ ಅನುಭವಿಸಿದ್ರೆ ನಾವು ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ಅನುಭವಿಸಲಿವೆ ಆ ನೋವು ಆ ಸಂಕಟ ಆ ಅವಮಾನಗಳು ಆ ಹಾಶೆ ಅಂದರೆ ಜೀವನದಲ್ಲಿ ಎಲ್ಲವೂ ಮುಗೈದು ಅನ್ನುವ ಸಂದರ್ಭ ಬಂದಾಗ ನಿಮಗೆಲ್ಲೂ ಅಲ್ಲಿ ಒಂದು ಕಡೆ ಒಂದು ಕಿರಣ ಒಂದು ಬೆಳಕು ನಿಮಗೆ ದಾರಿಯನ್ನು ತೋರಿಸ್ಕೊಡುತ್ತೆ ವಿದ್ಯಾರ್ಥಿಗಳಾಗಿ ನೀವು ಕಲಿಬೇಕಾಗಿರೋ ಈ ಒಂದು ಹಠ ಈ ಛಲ ಈ ಶ್ರದ್ಧೆ ನಿಮ್ಮಲ್ಲಿ ಬರಬೇಕು ಏನಾದರೂ ಒಂದು ಸಾಧಿಸಬೇಕು ಯಾಕಂದರೆ ಮನುಷ್ಯ ಹುಟ್ಟಿರೋದೆ ಬದುಕಿ ಸಾಧಿಸಬೇಕು ಸಾಧಿಸಬೇಕು ಅಂದರೆ ಅದಕ್ಕೆ ಒಂದೇ ಕ್ಷೇತ್ರ ಆಗಬೇಕು ಅಂತೇನಿಲ್ಲ ಶಿಕ್ಷಣ ಕ್ಷೇತ್ರದಲ್ಲೇ ನೀವು ಹೆಸರು ಮಾಡಬೇಕು ಅಂತೇನಿಲ್ಲ ನಿಮಗೆ ಇಷ್ಟವಾದ ಯಾವುದೇ ಕ್ಷೇತ್ರವನ್ನು ನೀವು ಆಯ್ಕೆ ಮಾಡಿಕೊಳ್ಳಿ ಬಟ್ ಯು ಶುಡ್ ಹ್ಯಾವ್ ದಟ್ ಆಟಿಟ್ಯೂಡ್ ಯು ಶುಡ್ ಹ್ಯಾವ್ ದಟ್ ಪ್ಯಾಷನ್ ನಿಮಗೆ ಅದೊಂದು ಆಸಕ್ತಿ ಇರಬೇಕು ಅದೊಂದು ಹುಚ್ಚಿ ಇರಬೇಕು ಅದೊಂದು ಗೀಳಿರಬೇಕು ಆ ಗೀಳು ಬಂದರೆ ಮಾತ್ರ ಒಳಗಡೆ ನಿಮ್ಮ ಒಳಗಡೆ ಒಂದು ಜ್ಯೋತಿ ಅಥವಾ ಒಳಗಡೆ ಒಂದು ಫೈರ್ ಅಂತ ಕರಿತೀವಲ್ಲ ಆ ಬೆಂಕಿ ಆ ಜ್ವಾಲೆ ಉರಿಯೋದಕ್ಕೆ ಸಾಧ್ಯವಾಗುತ್ತೆ ಆ ಜ್ವಾಲೆಯನ್ನ ಸದಾ ಕಾಲ ನೀವು ಕಾಪಿಟ್ಟುಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಮುಳುಗಾಗಿಲ್ಲಂತ ಒಂದು ಸಣ್ಣ ತಾಲೂಕಿನಲ್ಲಿ ನೀವೆಲ್ಲರೂ ಶಿಕ್ಷಣ ಪಡಿತಾ ಇದ್ದೇನೆಂದರೆ ಆ ಶಿಕ್ಷಣಕ್ಕೆ ಒಂದು ಅರ್ಥ ಇರಬೇಕಲ್ವ ನೀವು ಕಲಿಯುವ ಶಿಕ್ಷಣ ನಿಮ್ಮನ್ನು ಮನುಷ್ಯರನ್ನಾಗಿ ಮಾಡಬೇಕು ಮೃಗಗಳನ್ನಾಗಿ ಮಾಡಬಾರ್ದು ಶಿಕ್ಷಣ ಯಾವತ್ತು ನಮಗೆ ಮೌಲ್ಯಗಳನ್ನು ಕಳಿಸ್ಕೊಡ್ಬೇಕು ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದರು ಎಜುಕೇಶನ್ ಇಟ್ ಈಸ್ ನಾಟ್ ಸಿಂಪ್ಲಿ ಇಂಪಾರ್ಟಿಂಗ್ ಆಫ್ ಇನ್ಫಾರ್ಮೇಶನ್ ಆ್ಯಂಡ್ ನಾಲೆಜ್ ವಿತ್ ಇನ್ ದ ಫೋರ್ ವಾಲ್ಸ್ ಆಫ್ ದ ಕ್ಲಾಸ್ ರೂಮ್ ಇಟ್ ಈಸ್ ನಥಿಂಗ್ ಬಟ್ ಬಿಲ್ಡಿಂಗ್ ಯುವರ್ ಓನ್ ಕ್ಯಾರೆಕ್ಟರ್ ಇಟ್ ಈಸ್ ಬಿಲ್ಡಿಂಗ್ ಯುವರ್ ಪರ್ಸನಾಲಿಟಿ ಅವನ ಬೆಳೆಯವರ ಪರ್ಸ್ನಾಲಿಟಿ ಅವರು ಬೆಳೆಯುವವರ ಕ್ಯಾರೆಕ್ಟರ್ ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ಆಗಬೇಕಾದರೆ ಇಂತಹ ಶಾಲೆಗಳು ಒಂದಷ್ಟು ಮೌಲ್ಯಗಳು ಮೌಲ್ಯ ಅಂದ್ರೇನು ಎಲ್ಲರನ್ನ ಪ್ರೀತಿಸೋದು ಇನ್ನೊಬ್ಬರ ಜೊತೆ ಸಹಬಾಳ್ವೆ ಸೌ ಸೌಹಾರ್ದತೆಯಿಂದ ಬದುಕೋದು ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಮನಸ್ಸನ್ನು ಇಟ್ಕೊಳ್ಳೋದು ಇದು ಮನುಷ್ಯತ್ವದ ಗುಣಗಳು ಇವತ್ತು ಇವತ್ತೇನಾಗಿದ್ದೀವಿ ನಾವೆಲ್ಲರೂ ಶಿಕ್ಷಣ ಪಡಿತಾ ಇದ್ದೀವಿ ವಿದ್ಯಾವಂತರಾಗ್ತಾ ಇದ್ದೀವಿ ನಾನು ಇತ್ತೀಚೆಗೆ ಗಮನಿಸಿದಾಗೆ ಈ ದೇಶದಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಕ್ಷರವಂತರ ಸಂಖ್ಯೆಯೂ ಜಾಸ್ತಿ ಆಗ್ತಾ ಇದೆ ವಿಚಾರವಂತರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅದಕ್ಕಿಂತ ನನಗೆ ಇನ್ನೂ ಬೇಸರ ಏನಪ್ಪ ಅಂದ್ರೆ ವಿಚಾರವಂತರಿನ ಹೃದಯವಂತರ ಸಂಖ್ಯೆ ಇನ್ನೂ ಕಡಿಮೆ ಆಗ್ತಾ ಇದೆ ನನ್ನ ತಾಯಿ ನನ್ನ ತಂದೆ ಅಥವಾ ನನ್ನ ಅಜ್ಜ ಅಜ್ಜಿ ನನ್ನಷ್ಟು ಓದಿರ್ಲಿಕ್ಕಿಲ್ಲ ಅಲ್ವಾ ಯೋಚನೆ ಮಾಡಿ ಮೈ ಮದರ್ ಶಿ ನೆವರ್ ವೆಂಟ್ ಟು ಗ್ರ್ಯಾಜುಯೇಷನ್ ಶಿ ನೆವರ್ ವೆಂಟ್ ಟು ಯೂನಿವರ್ಸಿಟಿ ಮೈ ಗ್ರ್ಯಾಂಡ್ ಮದರ್ ಶಿ ಡಿ ನಾಟ್ ಗೋ ಟು ಸ್ಕೂಲ್ ಅಂಡ್ ಮೈ ಗ್ರೇಟ್ ಗ್ರ್ಯಾಂಡ್ ಮದರ್ ಶಿ ನೆವರ್ ನೀವು ಎನಿಥಿಂಗ್ ಅಬೌಟ್ ಲಿಟರಸಿ ಆರ್ ಎಜುಕೇಷನ್ ಆರ್ ವಟ್ ಎವರ್ ರೈಟಿಂಗ್ ನೀವು ಓದೋ ವಿಚಾರ ಹೇಳ್ತೀರಾ ಏನೂ ಗೊತ್ತಿರಲಿಲ್ಲ ಆದರೆ ಅವರೆಲ್ಲರೂ ಕೂಡ ಅತ್ಯದ್ಭುತವಾದ ಜೀವನವನ್ನು ನಡೆಸಿದರು ನಮಗೆ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ರು ಯಾಕೆಂದರೆ ಅವರೆಲ್ಲರೂ ವಿದ್ಯಾವಂತರ ಆಗಿರದೇ ಹೋದ್ರು ವಿಚಾರವಂತರ ಆಗಿರದೇ ಹೋದ್ರೂ ಅವರು ಹೃದಯವಂತರಾಗಿದ್ದರು ಮತ್ತು ಬುದ್ಧಿವಂತರಾಗಿದ್ದರು ದೇವೋ ಅವ್ರು ಹೇಳ್ತಾರೆ ಇಟ್ ಇಸ್ ಬೆಟರ್ ಟು ಹ್ಯಾವ್ ಕಾಮನ್ ಸೆನ್ಸ್ ಥೌಸಂಡ್ ಟೈಮ್ಸ್ ಬೆಟರ್ ಟು ಹ್ಯಾವ್ ಕಾಮನ್ ಸೆನ್ಸ್ ವಿಥೌಟ್ ಎಜುಕೇಶನ್ ರಾದರ್ ದನ್ ಹ್ಯಾಮಿಂಗ್ ಎಜುಕೇಶನ್ ವಿಥೌಟ್ ಕಾಮನ್ ಸೆನ್ಸ್ ಇವತ್ತು ನಮಗೆ ಶಿಕ್ಷಣ ಇದೆ ಸಮಯ ಪ್ರಜ್ಞೆ ಕಡಿಮೆ ಆಗಿದೆ ಸಾಮಾನ್ಯ ಜ್ಞಾನ ಕಡಿಮೆಯಾಗಿದೆ ಸಹಬಾಳ್ವೆಯ ಮಹತ್ವ ನಾವೆಲ್ಲ ಬರ್ತು ಬಿಟ್ಟಿದ್ದೀವಿ ದ್ವೇಷ ಮೋಸ ಹಾಗೆ ಅನ್ಯಾಯ ದುರಾಸೆ ಇದರೊಳಗೆ ಸಾಯ್ತಾ ಇದೀವಲ್ವಾ ಮನೇಲಿ ಹೇಳ್ತಾ ಇದ್ದೇನೆ ನಮ್ಮ ಶಿವಪ್ಪ ಅವ್ರಿಗೆ ಗೊತ್ತು ಹರಿಷಡ್ ವರ್ಗಗಳು ಅಂತ ನಾವು ಮಾತಾಡ್ತೀವಿ ಕಾಲೇಜಿನಲ್ಲಿ ಎಲ್ಲ ಹೇಳ್ತೀವಲ್ಲ ಶಾಲೆಗಳಲ್ಲಿ ಹರಿಷಡ್ ವರ್ಗಗಳು ಕಾಮ ಕ್ರೋಧ ಮದ ಮೋಹ ಲೋಭ ಮತ್ಸರ ಒಂದು ಕಡೆ ಪಕ್ಕಕ್ಕೆ ಇಟ್ಬಿಡಿ ಇದೆಲ್ಲರಿಗೂ ಇರುತ್ತೆ ಅದನ್ನು ನಿಯಂತ್ರಣದಲ್ಲಿ ಯಾರು ಇಟ್ಕೊಳ್ಳೋಕೆ ಸಾಧ್ಯವೋ ಅವರು ಮಾತ್ರ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯವಾಗ್ತದೆ ಅದಲ್ಲದೆ ಇವತ್ತು ನಮ್ಮನ್ನು ಕಾಡ್ತಾ ಇರುವ ಇನ್ನಷ್ಟು ದೊಡ್ಡ ದೊಡ್ಡ ಸಮಸ್ಯೆಗಳೇನಪ್ಪ ಅಂದರೆ ಹಣದ ಭೂತ ನಾವೆಲ್ಲರೂ ಹಣದ ಹಿಂದೆ ಓಡ್ತಾ ಇದ್ದೀವಿ ಆಲ್ ಆಫ್ ಅ ಸರ್ಚೇಸಿಂಗ್ ಮನಿ ಆಲ್ ಆಫ್ ಅ ಸರ್ಚೇಸಿಂಗ್ ಫೇಮ್ ಆಲ್ ಆಫ್ ಅ ನೇಮ್ ಇದು ನಿಲ್ಲಬೇಕು ಹಣದ ಹಿಂದೆ ಅಧಿಕಾರದ ಹಿಂದೆ ಕೀರ್ತಿಯ ಇಲ್ಲೇ ಕೀರ್ತಿ ಶನಿ ಒಂದು ಸಾರಿ ಹೆದರೇರಬಿಟ್ರೆ ಯಾವತ್ತೂ ಕೂಡ ನಮ್ಮನ್ನು ಬಿಟ್ಟು ಇಡೋದಿಲ್ಲ ಅದು ನಿಮಗೆ ಹೆದರೇರಬೇಕಾಗಿರೋದು ಓದುವ ಶನಿ ಅದು ಶನಿ ಅಂತ ಹೇಳೋದಾದರೆ ಆ ಓದುವ ಗೀಳು ಬರಿತಕ್ಕಂಥ ಗೀಳು ಅಥವಾ ಬೇರೆ ಬೇರೆ ಆಸಕ್ತಿಗಳು ನಿಮ್ಮಲ್ಲಿ ಹೆಚ್ಚು ಪ್ರೀತಿಯನ್ನು ಹೆಚ್ಚು ನಿಮ್ಮನ್ನು ಮಾನವಂತರಾಗಿ ಮಾಡುವ ಕೆಲಸವನ್ನು ಮಾಡಬೇಕು ಅದಕ್ಕೆ ನಾನು ನಿಮ್ಗೆ ಹೇಳೋದೇನಂದರೆ ಓದೋದರ ಅಭ್ಯಾಸವನ್ನು ಮಾಡಿಕೊಳ್ಳಿ ಹೆಚ್ಚು ಹೆಚ್ಚು ಇವತ್ತು ಕಷ್ಟ ನೀವೆಲ್ಲ ಗ್ಲೋಬಲೈಸೇಷನ್ ಆದಮೇಲೆ ಹುಟ್ಟಿದವರು ನಿಮ್ಮ ಜೊತೆ ಮಾತಾಡೋದೇ ಭಾಳ ಕಷ್ಟ ಈಗಿನ ಮಕ್ಕಳು ಹೆಂಗಿದ್ದಾರೆ ಅಂದರೆ ನಮ್ಮಲ್ಲಿ ಟಚ್ ಮಿ ನಾಟ್ ಅಂತ ಒಂದು ಗಿಡ ಇದೆ ಅಲ್ವಾ ಮುಟ್ಟಿದ್ರೆ ಮುನಿ ಅಂತ ನೀವು ಮುಟ್ಟೋದು ಅಲ್ಲ ನೀವು ಮುಂದೆ ಬಿಡ್ತೀರಿ ನೀವು ಹಂಗಿರಬಾರ್ದು ಅಷ್ಟೊಂದು ಅತಿ ಸೂಕ್ಷ್ಮವಾಗಿ ಬದುಕಬಾರ್ದು ಮತ್ತು ಇವತ್ತು ಯಾವ ರೀತಿ ಬದುಕ್ತಾ ಇದ್ದೀವಿ ಅಂತಂದರೆ ನಮಗೆ ನಮ್ಮದೇ ಲೋಕ ನಾನು ನಂದು ಅದು ಈ ಹಾಡಂದು ಎಫ್ ಫೇಸ್ಬುಕ್ ಎಲ್ಲ ಬಂದ್ಬಿಟ್ಟು ಇಷ್ಟು ದಿನ ನಮ್ಮ ಬೆಲಿನ ನಾವು ತಡ್ಕೋತಾ ಇದ್ದೋ ಸರಿ ಓಕೆ ಇವತ್ತು ನಮ್ಮ ಬೆಲೆ ನಾವು ತಡ್ಕೊಳ್ಳೋದಲ್ಲ ನಮ್ಮ ಸೌಂದರ್ಯವನ್ನು ನಾವೇ ನೋಡಿಕೊಂಡು ನಗೋದು ಇನ್ನೊಬ್ಬರು ನಮ್ಮನ್ನು ಸಂತೋಷ ಪಡಿಸ್ಲಿ ಬೆಲೆ ನೀವು ಚೆನ್ನಾಗಿದ್ದೀರಿ ಸುಂದರವಾಗಿ ಕಾಣ್ತೀರಿ ಅದ್ಭುತವಾಗಿದ್ದೀರಿ ಬುದ್ಧಿವಂತರು ಅಂತ ಹೇಳೋ ಕಾಲ ಇತ್ತು ಈಗ ಏನಿಲ್ಲ ನಾನೇ ಡಿಕ್ಲೇರ್ ಮಾಡ್ಕೊಳ್ಳೋದು ಐ ಆಮ್ ಸೋ ಬ್ಯೂಟಿಫುಲ್ ಲುಕ್ ಅಟ್ ಡಿಡ್ ಯು ಸಿ ಮೈ ರೀಲ್ಸ್ ನಾನು ವಾಟ್ಸಪಲ್ಲಿ ನನ್ನ ಫೋಟೋ ನೋಡಿದ್ಯಾ ಡಿ ಪಿ ನೋಡಿದೆಯಾ ನನ್ನ ಫೋಟೋ ಎಷ್ಟು ಚೆನ್ನಾಗಿದೆ ಅಲ್ವಾ ದಿಸ್ ಇಸ್ ರೀಸನ್ ದಿಸ್ ಇಸ್ ನಾವು ಕನ್ನಡದಲ್ಲಿ ಆತ್ಮರತಿ ಅಂತ ಕರಿತೀವಿ ಆತ್ಮರತಿ ಅಂದರೆ ನನ್ನನ್ನು ನನ್ನನೆ ವ್ಯಾಮೋಹಕ್ಕೆ ಒಳಗಾಗೋದು ನನ್ನನ್ನು ನಾನೇ ಪ್ರೀತಿಸಬೇಕು ನಿಜ ಆದರೆ ಅತಿಯಾಗಿ ನನ್ನನ್ನು ನಾನು ಪ್ರೀತಿಸೋದಿದೆಯಲ್ಲ ಇದನ್ನು ಆತ್ಮರತಿ ಅಂತ ಕರಿತೀವಿ ದಿಸ್ ಇಸ್ ಟು ಬ್ಯಾಗ್ ನಿಮ್ಗೆ ಗೊತ್ತಿದೆ ಇವತ್ತು ನಾವೆಲ್ಲರೂ ಈ ಅತಿಹಾಯಕದ ಬದುಕನ್ನು ಬದುಕ್ತಾ ಇದ್ದೇವೆ बट दिटी दीजिए एक्सट्रीम इटी लाइफ डॉट स्टार्ट विजेंट एंट विट इसवी दट इज वै बुद्ध आलोवे बुद्ध याद की नमंदे बहुत अर्थवाने बुद्ध हेतने मिडल पाथ मिडल पाथ गुड रीडिंग ओदी ओद अभ्यास ಆದರೆ ಓದೋದನ್ನ ಎಷ್ಟು ಜನ ಅರ್ಥ ಮಾಡ್ಕೋತೀರಿ ಮನನ ಮಾಡ್ಕೋತೀರಿ ಸೊ ರೀಡಿಂಗ್ ಈಸ್ ಗುಡ್ ಬಟ್ ಥಿಂಕಿಂಗ್ ಇಸ್ ಬೆಟರ್ ಹಾಗೆ ಇನ್ನೊಂದು ಸ್ವಲ್ಪ ಹೋಗೋ ಹೇಳ್ತಾನೆ ಕ್ಲೆವರ್ನೆಸ್ ಇಸ್ ಗುಡ್ ಕ್ಲೆವರ್ನೆಸ್ ಇಸ್ ಗುಡ್ ನೀವೆಲ್ಲ ತುಂಬ ಕ್ಲೆವರ್ ಈಗ ನಾವೆಲ್ಲ ಏನು ಹೇಳ್ತೀವಿ ಅಂದರೆ ತುಂಬ ಸ್ಮಾರ್ಟ್ ಆಗಿರಬೇಕು ಅಂತಲ್ವ ಈಸ್ ವೆರಿ ಸ್ಮಾರ್ಟ್ ಶಿ ಇಸ್ ವೆರಿ ಸ್ಮಾರ್ಟ್ ಅಂತ ಹೇಳ್ತೀವಿ ಬಟ್ ಸ್ಮಾರ್ಟ್ನೆಸ್ ಇಸ್ ಗುಡ್ ಬಟ್ ಪೇಷನ್ಸ್ ಇಸ್ ಬೆಟರ್ ವಾಟ್ ಈಸ್ ಬೆಟರ್ ಪೇಷನ್ಸ್ ಇಸ್ ಬೆಟರ್ ಸೊ ಈ ಎಲ್ಲೋ ಒಂದು ಕಡೆ ನಾವು ಚೆಕ್ಸ್ ಅಂಡ್ ಬ್ಯಾಲೆನ್ಸಸ್ ಹಾಕೊಳ್ಳದೆ ಹೋದ್ರೆ ನಾವು ಹಲವಾರು ಸ್ವಯಂಕೃತ ಅಪರಾಧಗಳನ್ನು ಮಾಡುವಂಥ ಒಂದು ಅಪಾಯಕ್ಕೆ ನಾವು ಈಡಾಗಿ ಸೊ ಆದ್ರಿಂದ ಏನು ನೀವು ಶಾಲೆನಲ್ಲಿ ಓದ್ತಾ ಇದ್ದೀರಿ ಕಾಲೇಜಿನಲ್ಲಿ ಓದ್ತಿದ್ರಿ ಓದೋ ಕಡೆ ಹೆಚ್ಚು ಫೋಕಸ್ ಮಾಡಿ ನಿಮ್ದು ಅಂತ ಒಂದು ಟೈಮ್ ಬರುತ್ತೆ ಕಾಯಿಬಿಟ್ಟು ಯು ಪ್ಲೀಸ್ ವೇಟ್ ಫಾರ್ ಯುವರ್ ರೈಟ್ ಕಬ್ಬಿಣ ಕಾದ ಮೇಲೆ ಕಂಡ್ರಿ ಅದನ್ನು ನೀವು ಬಗ್ಸಕ್ಕೆ ಆಗೋದು ಕಾಯ್ದೆ ಇರುವ ಗುಣವನ್ನು ಬಗ್ಸಕ್ಕೆ ಯಾರು ಸಾಧ್ಯ ಇಲ್ಲ ಅದಕ್ಕೆ ತುಂಬಾ ಶಕ್ತಿ ಬೇಕು ಸೊ ನೀವೆಲ್ಲರೂ ಮಾಗಬೇಕು ಅದಕ್ಕೊಂದು ಟೈಮ್ ಅಂತ ಬರುತ್ತೆ ಅದಕ್ಕೆ ಈ ಶಿಕ್ಷಣ ಅದಕ್ಕೆ ಈ ಮೌಲ್ಯಗಳು ಇವೆಲ್ಲವೂ ನಿಮ್ಮನ್ನ ಒಂದಷ್ಟು ಮಾಗುವ ಹಾಗೆ ಮಾಡಬೇಕು ಶಾಲೆಲ್ಲೂ ಅಷ್ಟೇ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನೀವು ಕಾಲೇಜಿನಲ್ಲಿ ಪಾಠ ಕೇಳ್ತೀರಿ ಈಗೆಲ್ಲ ನೀವು ಪಿ ಯು ಸಿ ಬಂದಿದ್ದೀರಿ ಡಿಗ್ರಿ ಬಂದಿದ್ದೀರಿ ಹೊಸ ವರ್ಷ ಹೇಳ್ತಾ ಇರೋದು ಯಾರೋ ನಾಗರಾಜ್ ಅವರು ಹೊಸ ಹೊಸ ಕನಸುಗಳನ್ನ ಇಟ್ಕೊಂಡು ಬಂದಿದ್ದೀರಿ ನಿಜ ಆದರೆ ಕನಸೇ ಬೇರೆ ಭ್ರಮೆನೇ ಬೇರೆ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಯುನೈಟೆಡ್ ಮೈಂಡ್ಸ್ ಅನ್ನೋ ಪುಸ್ತಕ ಅಥವಾ ಓದಿಲ್ಲ ಅಂದ್ರೆ ದಯವಿಟ್ಟು ಓದಿ ಅಥವಾ ಅವರ ಜೀವನ ಚರಿತ್ರೆಯನ್ನು ಓದಿ ಮಹನೀಯರ ದಾರ್ಶನಿಕರಗಳ ಜೀವನ ಚರಿತ್ರೆಯನ್ನು ಓದುವ ಅಭ್ಯಾಸವನ್ನ ಬೆಳೆಸಿಕೊಳ್ಳಿ ನಿಮಗೆ ಬಹಳ ದೊಡ್ಡ ದೊಡ್ಡ ವಿಚಾರಗಳು ಅದರಿಂದ ಗೊತ್ತಾಗತ್ತೆ ನಾವು ಯಾಕೆ ಈ ರೀತಿ ಆಗಬಾರದು ನಮ್ದು ಒಂದು ಕನಸಿದೆ ಆ ಕನಸನ್ನ ನನಸು ಮಾಡಿಕೊಳ್ಳಕ್ಕೆ ನಿಮಗೆ ಆದಂಥ ಕಾರ್ಯತಂತ್ರಗಳು ಹೇಗಿರಬೇಕು ನಿಮ್ಮ ತಂದೆ ತಾಯಿ ಕಷ್ಟಪಟ್ಟು ನಿಮ್ಮನ್ನ ಇಲ್ಲಿ ಕಳಿಸ್ತಾರೆ ಅನ್ನೋ ಮಾತನ್ನು ನಮ್ಮ ನಿಖಿಲ್ ಅವರು ಹೇಳ್ತಾ ಇದ್ರು ಅಲ್ವಾ ನಿಮಗೂ ಗೊತ್ತಿದೆ ಅವ್ರು ಎಷ್ಟು ಕಷ್ಟಪಟ್ಟು ಅವರು ಊಟ ಇಲ್ಲದೆ ಅವರು ಹೊಟ್ಟೆಗಿಲ್ದೆ ಹೋದ್ರು ಅವರು ಒಳ್ಳೆ ಬಟ್ಟೆ ಹಾಕದೆ ಹೋದ್ರು ಕೂಡ ನಿಮಗೆ ಚೆನ್ನಾಗಿರಬೇಕು ನನ್ನ ಮಕ್ಕಳು ಓದಬೇಕು ಸಮಾಜದಲ್ಲಿ ಒಂದು ಉನ್ನತವಾದ ಸ್ಥಾನವನ್ನು ಗಳಿಸಬೇಕು ಅಂತ ಒಂದು ತಿಳ್ಕೊಳ್ಳಿ ನೀವು ವಿದ್ಯಾವಂತರಾಗಿ ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋಗಿ ದೊಡ್ಡ ಹುದ್ದೆಗೆ ಹೋಗಿ ಆದರೆ ಯಾವತ್ತೂ ಕೂಡ ನಿಮ್ಮ ಹೆತ್ತವರಿಗೆ ಹೆತ್ತವರನ್ನು ಕಡೆಗಾಣಿಸುವ ಕೆಲಸವನ್ನು ಮಾತ್ರ ನೀವು ಯಾರು ಮಾಡ್ತಾರೆ ಇಫ್ ಯು ಆರ್ ಹೇರ್ ಟುಡೇ ಇಟ್ ಇಸ್ ಆಲ್ ಬಿಕಾಸ್ ಆಫ್ ಯುವರ್ ಪೇರೆಂಟ್ಸ್ ಆ್ಯಂಡ್ ಪ್ಲೀಸ್ ರಿಮೆಂಬರ್ ಗು ಯುವರ್ ಬೆಸ್ಟ್ ಟು ಯುವರ್ ಪೇರೆಂಟ್ಸ್ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಬೆಳೆಸಿದ್ದಾರೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಅವರ ನಿರೀಕ್ಷೆಗಳನ್ನು ಹುಸಿ ಮಾಡೋ ಕೆಲಸವನ್ನು ಮಕ್ಕಳು ಯಾವತ್ತೂ ಮಾಡಬಾರದು ಯಾಕೆಂದರೆ ತಂದೆ ತಾಯಿ ಕೋಪ ಬರುತ್ತೆ ಡಿಫ್ರೆನ್ಸಸ್ ಬರುತ್ತೆ ನನಗೂ ನನ್ನ ತಾಯಿಗೂ ಭಾಳ ಡಿಫ್ರೆನ್ಸಸ್ ಇತ್ತು ನನಗೂ ನಮ್ಮ ಅಮ್ಮನಿಗೂ ಭಾಳ ಡಿಫ್ರೆನ್ಸ್ ಅವರು ನಾನು ಹೇಳ್ತೀಯ ಅಂದರೆ ಅವರು ಬರೀತಿ ಅನ್ನೋರು ಅಂದರೆ ಅಮ್ಮ ಹೇಳಿದ್ದು ಏನೂ ಸರಿಯಿಲ್ಲ ಅಂತ ನನ್ನ ವಾದ ಆಗಿತ್ತು ಮಾತ್ರ ಇದೆ ನನಗೆ ನಮ್ಮ ಅಮ್ಮನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ ಅಮ್ಮನ ಮೇಲೆ ಗೌರವ ಇಲ್ಲ ಅಂತಲ್ಲ ಭಿನ್ನಾಭಿಪ್ರಾಯಗಳಿರುತ್ತೆ ಕೋಪ ಇರುತ್ತೆ ಹುಸಿಕೋಪಗಳಿರುತ್ತವೆ ಸಣ್ಣ ಪುಟ್ಟ ಜಗಳಗಳಿರುತ್ತವೆ ಬಟ್ ಇಟ್ ಡಸಿಟ್ ಮೀನ್ ದಟ್ ಯು ಹ್ ದೆಕ್ಸ್ ಡಸಿನ್ ಮೀನ್ ದಟ್ ಯು ಹಿಸ್ರೆಸ್ಪೆಕ್ಟ್ ಇವರ್ ಆ ತಾಯಿ ಆ ತಂದೆ ಅವರ ಒಂದು ಸ್ಯಾಕ್ರಿಫೈಸ್ ತ್ಯಾಗ ಅಂತ ಏನು ಹೇಳ್ತೀವಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ನಾವೆಲ್ಲರೂ ನಡ್ಕೋಬೇಕು ಅಂತಂದರೆ ನನಗೆ ಭಾಳ ಜನ ಹೇಳ್ತಾರೆ ಫ್ರೆಂಡ್ಸ್ಗಳೆಲ್ಲ ನನ್ನ ಫ್ರೆಂಡ್ಸ್ಗಳು ಭಾಳ ಜನ ಅಮೇರಿಕಾ ಇಂಗ್ಲೆಂಡು ಆಸ್ಟ್ರೇಲಿಯಾದ್ರೆ ಅವ್ರು ಹೇಳ್ತಾರೆ ಸರ್ ನನ್ನ ಮಗ ಅಮೇರಿಕಾದಲ್ಲಿ ಒನ್ ಆಫ್ ದ ಬಿಗ್ಗೆಸ್ಟ್ ಡಾಕ್ಟರ್ಸ್ ದ ಗ್ರೇಟೆಸ್ಟ್ ಸೈಂಟಿಸ್ಟ್ ನನ್ನ ಮಗ ಅವನೊಬ್ಬ ಬ್ರೈನ್ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ ಹಾರ್ಟ್ ಸ್ಪೆಷಲಿಸ್ಟ್ ಅಂತ ಹೇಳ್ತಾರೆ ಏನೇನೋ ಹೇಳ್ತಾರೆ ಆದರೆ ಅವ್ರ ತಂದೆ ತಾಯಿ ಇಲ್ಲಿ ಹಾರ್ಟ್ ಪೇಷಂಟ್ ಆಗಿ ನೆರಳುತ್ತಾ ಇರ್ತಾರೆ ನಾನು ಒಂದೇ ಮಾತು ಕೇಳಿದೆ ವಾಟ್ ಇಸ್ ದ ಯೂಸ್ ಇಫ್ ಯು ಮೇಕ್ ಯುವರ್ ಸನ್ ಆ್ಯಂಡ್ ಡಾಕ್ಟರ್ ಅ ಗ್ರೇಟ್ ಡಾಕ್ಟರ್ ಆರ್ ಇಂಜಿನಿಯರ್ ಆರ್ ಸೈಂಟಿಸ್ಟ್ ಹೂ ಈಸ್ ವರ್ಕಿಂಗ್ ಇನ್ ಸಮೇರ್ ಇನ್ ಸಮ್ ಡಿಫ್ರೆಂಟ್ ಕಂಟ್ರೀಸ್ ಇಫ್ ದೆ ಕೆನಾಟ್ ಕಮನ್ ಟ್ರೀಟ್ ಯು ವೆತ್ ಯು ಆರ್ ಇನ್ ಬೆಡ್ ನಾನು ಡೆತ್ ಬಟ್ಟಲ್ಲಿ ಇದ್ದೀನಿ ನಾನು ಸಾಯ್ತಾ ಇದ್ದೀನಿ ನನಗೆ ನನ್ನ ಮಗ ಜಗತ್ತಿನಲ್ಲೇ ಕೊಂಡಾಡತಕ್ಕಂಥ ದೊಡ್ಡ ಡಾಕ್ಟ್ರು ನಾನೇ ಓದಿಸಿರೋದು ಆದರೆ ಅವನಿಗೆ ನನ್ನನ್ನು ಒಂದು ಟ್ರೀಟ್ ಮಾಡೋಕ್ಕೆ ಟೈಮ್ ಇಲ್ಲ ಇಂಥ ಮಕ್ಕಳು ನನಗೆ ಬೇಕಾಗಿಲ್ಲ ನಿಮಗೇನಾದರೂ ಬೇಕಾ ನೋ ದ್ ಇಸ್ ವೈ ಸೆಟ್ ಐ ಡೋಂಟ್ ನೋ ವೆದರ್ ಯು ಬಿಕಮ್ ಎ ಗ್ರೇಟ್ ಸೈಂಟಿಸ್ಟ್ ಎಂಜಿನಿಯರ್ ಡಾಕ್ಟರ್ ಏನಾಗ್ತಾರೋ ಗೊತ್ತಿಲ್ಲ ಬಟ್ ನಾನು ನಿಮ್ಮಿಂದ ಅಪೇಕ್ಷೆ ಮಾಡಿದ್ರೆ ಪ್ಲೀಸ್ ಟ್ರೈ ಟು ಬಿಕಮ್ ಎ ಗುಡ್ ಹ್ಯೂಮನ್ ಬಿ ಐ ಡೋಂಟ್ ವಾಂಟ್ ಟು ಯು ಬಿ ಎ ಗ್ರೇಟ್ ಡಾಕ್ಟರ್ ಅರ್ ಎ ಗ್ರೇಟ್ ಇಂಜಿನಿಯರ್ ಆರ್ ಎ ಗ್ರೇಟ್ ಸೈಂಟಿಸ್ಟ್ ನೀವು ಭಾಳ ದೊಡ್ಡ ಸೈಂಟಿಸ್ಟ್ ಅನ್ಸ್ಕೊಂಡ್ಬಿಟ್ಟು ಒಬ್ಬ ಕೆಟ್ಟ ವ್ಯಕ್ತಿ ಆಗೋದಾದರೆ ನೀವು ಡಾಕ್ಟರ್ ಏನು ಪ್ರಯೋಜನ ಈ ಸಮಾಜಕ್ಕೆ ಎಂಜಿನಿಯರ್ ಆಗೇನು ಸಮಾಜ ಏನು ಪ್ರಯೋಜನ ಅದಕ್ಕೆ ಹೇಳ್ತಾರೆ ನಮ್ಮ ಟೀಚರ್ಸ್ಗಳಿದ್ದಾರೆ ನೆನಪಾಗ್ತಾ ಇದೆ ಈ ಒಬ್ಬ ಟೀಚರ್ ಏನೋ ಒಬ್ಬ ಒಬ್ಬ ಡಾಕ್ಟ್ರ್ ಕೆಟ್ಟವರಾದರೆ ಒಬ್ಬ ವ್ಯಕ್ತಿ ಸಾಯ್ತಾನಂತೆ ಒಬ್ಬ ಎಂಜಿನಿಯರ್ ಕೆಟ್ಟೋನಾದರೆ ಒಂದು ಬಿಲ್ಡಿಂಗ್ ಸಾಯ್ತದಂತೆ ಆದರೆ ಒಬ್ಬ ಟೀಚರ್ ಕೆಟ್ಟವ್ನಾಗ್ಬಿಟ್ರೆ ಇಡೀ ಜನ್ರೇಷನ್ ಅಂತ ಬಿಡೋದಂತೆ ದಟ್ ಇಸ್ ದ ಇಂಪಾರ್ಟೆನ್ಸ್ ಆಫ್ ಅ ಟೀಚರ್ ಸೊ ದೆರ್ ಆರ್ ಸೋ ಮೆನಿ ಟೀಚರ್ಸ್ ಇಯರ್ ಐ ಹ್ಯಾವ್ ಐ ಹ್ಯಾವ್ ವರ್ಕ್ ಆಸ್ ಎ ಟೀಚರ್ ಐ ಹ್ಯಾವ್ ವರ್ಕ್ ಆಸ್ ಎ ಟೀಚರ್ ಐ ಹ್ಯಾವ್ ವೈ ಎಜಾಯ್ಡ್ ಆಸ್ ಎ ಟೀಚಿಂಗ್ ಆಸ್ ಎ ಗ್ರೇಟ್ ಪ್ರೊಫೆಷನ್ ಐ ನೆವರ್ ಡ್ರೀಮ್ ಟು ಬಿ ಎ ಟೀಚರ್ ನಾನು ಯಾವತ್ತೂ ನನ್ನ ಜೀವನದಲ್ಲಿ ಮೇಸ್ಟ್ ಆಗಿ ನನ್ನ ಜೀವನ ಶುರು ಮಾಡ್ತೀನಿ ಅಂತ ಅಂದುಕೊಂಡಿರಲಿಲ್ಲ ಆದರೆ ಜೀವನ ಶುರು ಮಾಡಿದೆ ಶುರು ಮಾಡಿದ ಗೊತ್ತಾಯ್ತು ವಾಟ್ ಎ ನೋಬಲ್ ಪ್ರೊಫೆಷನ್ ಇಟ್ ಇಸ್ ವಾಟ್ ಎ ಗ್ರೇಟ್ ಪ್ರೊಫೆಷನ್ ಇಟ್ ಇಸ್ அதுக்கு அலெக்ஸாண்டர் த கிரேட் அந்த ஒவ்வொரு இஷ்டிர் கிரீக்லா அவன் ஹே்த்தானே மாதர் திஸ் பாடி அண்ட் லி இஸ் பரிஷபல் ஐ ஓக்டேண்ட் ஃபிரம் மை ஃபாதர் தாடி அண்ட் லி இஸ் பரிஷபல் ஐ ஓக்டேன் ஃபிரோம் மை பிரிசெப்டர் பிரிசெப்டர் மீன்ஸ் குரு அ டீச்சர் I obtained my preceptor a life which is imperishable. Which is imperishable. My father, my father brought me from heaven to earth. My father brought me from heaven to earth. But my guru, my teacher Aristotle took me from earth to heaven. That is the greatness of teachers. the idea. ನಾನು ನನ್ನ ತಂದೆ ತಾಯಿ ನನಗೆ ಈ ದೇಹ ಕೊಟ್ಟರು ಈ ಜೀವನ ಕೊಟ್ಟರು ಅದು ಶಾಶ್ವತ ಅಲ್ಲ ಅದು ನಶ್ವರ ಆದರೆ ನನ್ನ ಗುರು ನನ್ನ ಟೀಚರ್ ನನ್ನೊಂದು ಜೀವನ ಕೊಟ್ಟರು ಆ ಜೀವನ ಶಾಶ್ವತವಾಗಿದೆ ನನ್ನ ತಂದೆ ನನ್ನನ್ನು ಸ್ವರ್ಗದಿಂದ ಭೂಮಿ ಕರ್ಕೊಂಡು ಬಂದರು ಆದರೆ ನನ್ನ ಗುರು ಅರಿಸ್ಟಾಟಲ್ ಭೂಮಿಯಿಂದ ಸ್ವರ್ಗಕ್ಕೆ ಕರ್ಕೊಂಡು ಹೋದ್ರು ಮಾತನ್ನು ಹೇಳ್ತಾರೆ ದಟ್ ಈಸ್ ಅ ಗ್ರೇಟ್ನೆಸ್ ಆಫ್ ಅ ಟೀಚಿಂಗ್ ಪ್ರೊಫೆಷನ್ ನಾಳೆ ನೀವು ಟೀಚರ್ ಆಗ್ತಿರೋ ಸೈಂಟಿಸ್ಟ್ ಆಗ್ತಿರೋ ಲಾಯರ್ ಆಗ್ತಿರೋ ವಾಟ್ ಎವರ್ ಇಟ್ ಈಸ್ ಬಟ್ ನಾನು ಯಾವಾಗಲೂ ಒಂದೇ ಮಾತು ಹೇಳೋದು ಏನಾದರೂ ಆಗೋ ಬದಲು ನೀನು ಮಾನವನಾಗುತ್ತಾ ಸಿದ್ದಯ್ಯಪ್ಪಿ ಅಂತ ಹೇಳಿದ್ರು ಅದಕ್ಕಿಂತ ಟೈಮ್ಲೆ ನಾನೂರು ಐನೂರು ವರ್ಷಗಳಿಂದ ಪುರಂದ್ರದಾಸರು ನಿಮ್ಗೆ ಹೇಳಿದ್ರು ಮಾನವ ಜನ್ಮ ದೊಡ್ಡದು ಇದು ಹಾಳು ಮಾಡಲಿರಿ ಉಚ್ಚಂಪಗಳಿರ ಉಚ್ಚಂಪಗಳಿರ ಅಂತ ಹೇಳಿದ್ರು ದಿಸ್ ಲೈಫ್ ಈಸ್ ಎ ಗಿಫ್ಟ್ ಡೂ ಯು ನೋ ವಾಟ್ ವಿರ್ ಇಸ್ ಎ ಗಿಫ್ಟ್ ಆಫ್ ಗಾಡ್ ವಾಟ್ ವಿ ಬಿಕಮ್ ಈಸ್ ಎ ಗಿಫ್ಟ್ ಟು ಗಾಡ್ ಅರ್ಥ ಆಗ್ತಾ ಇದೆಯಾ ವಾಟ್ ವಿ ಆರ್ ಇಸ್ ಅ ಗಿಫ್ಟ್ ಆಫ್ ಗಾಡ್ ನೀವು ದೇವರು ನಂಬದಾದ್ರೆ ನಾನು ಇಟ್ಸ್ ಎ ಗಿಫ್ಟ್ ಆಫ್ ಮೈ ಪೇರೆಂಟ್ಸ್ ಅಂತ ಅನ್ಕೋತೀನಿ ವಾಟ್ ಯು ಆರ್ ಇಸ್ ಎ ಗಿಫ್ಟ್ ಆಫ್ ಗಾಡ್ ವಾಟ್ ಯು ಬಿಕಮ್ ಈಸ್ ಎ ಗಿಫ್ಟ್ ಟು ಗಾಡ್ ನೀವು ಕೊಡಬಹುದಾದಂಥ ಬಹಳ ಶ್ರೇಷ್ಠವಾದ ಉಡುಗೊರೆ ಕೊಡುಗೆ ಏನಪ್ಪಾ ಅಂತಂದರೆ ನೀವು ಒಬ್ಬ ಒಳ್ಳೆ ವ್ಯಕ್ತಿಯಾಗಿ ಸಮಾಜಕ್ಕೆ ಬರಬೇಕು ಓನ್ಲಿ ಓನ್ಲಿದೆ ಯು ಬಿಕಮ್ ಅನ್ ಅಸೆಕ್ಟ್ ಟು ದಿಸ್ ಸೊಸೈಟಿ ಈ ಸಮಾಜಕ್ಕೆ ನೀವು ಅಸೆಟ್ ಆಗದಾಗ ನಿಮಗೆ ಬೇರೆಯವರ ನೋವು ನಿಮ್ಗೆ ಅರ್ಥ ಆಗುತ್ತೆ ಬೇರೆಯವರ ಕಣ್ಣೀರು ನಿಮ್ಗೆ ಅರ್ಥ ಆಗುತ್ತೆ ಅನ್ಫಾರ್ಚುನೇಟ್ಲಿ ಇವತ್ತು ನಮ್ಮ ಶಿಕ್ಷಣದಲ್ಲಿ ಟೀಚರ್ಸ್ಗಳು ಸಿಲೆಬಸ್ ಮಾತ್ರ ಪಾಠ ಮಾಡ್ತಾರೆ ಸಿಲೆಬಸ್ ಬಿಟ್ಟು ಜೀವನ ಏನು ಜೀವನದ ಪಾಠವನ್ನು ಮಾಡೋದು ಭಾಳ ಕಡಿಮೆ ನಾನು ರಿಕ್ವೆಸ್ಟ್ ಆಲ್ ಮೈ ಟೀಚರ್ಸ್ ಆರ್ ಇಯರ್ ನನ್ನ ಟೀಚರ್ಸ್ಗಳು ನನಗೆ ಮಾಡಿದ ಮೋಸವನ್ನು ಅನ್ಯಾಯವನ್ನು ನೀವು ನಿಮ್ಮ ಮಕ್ಕಳಿಗೆ ದಯವಿಟ್ಟು ಮಾಡಬೇಡಿ ಪ್ಲೀಸ್ ಟೀಚ್ ದೇಮ್ ದ ಲೆಸನ್ಸ್ ಆಫ್ ಲೈಫ್ ದ ಲೆಸನ್ಸ್ ಆಫ್ ಲೈಫ್ ವಿಚ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್ ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಗೊತ್ತಾ ನಾನು ಯೂನಿವರ್ಸಿಟಿ ಮೈಸೂರಿನಲ್ಲಿ ಗೋಲ್ಡ್ ಮೆಡ್ಲಿಸ್ಟು ಎಮ್ ಎಲ್ಲಿ ಗೋಲ್ಡ್ ಮೆಡ್ಲಿಸ್ಟು ಎಲ್ಲ ಮೆಡ್ಲ್ಗಳು ತಕೊಂಡು ನಾನು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಹತ್ರ ಹೋದರೆ ನನಗೆ ಜಾಬ್ ಕೊಡಲಿಲ್ಲ ಐ ವಸ್ಟ್ ಎ ಗೋಲ್ಡ್ ಮೆಡಲಿಸ್ಟ್ ಆಫ್ ಮೈ ಓನ್ ಯೂನಿವರ್ಸಿಟಿ ನಾನು ಮಾಡಿ ತಪ್ಪೇನು ಹಗಲು ರಾತ್ರಿ ಓದಿ ಹುಡುಗಾಟವಾಗಿ ಖುಷಿಯಾಗಿ ಎಂಜಾಯ್ ಮಾಡಬೇಕಾಗಿದ್ದ ಟೈಮ್ನಲ್ಲಿ ಗೋಲ್ಡ್ ಮೆಡಲ್ಗಳಿರ್ತಕ್ಕಂಥ ನನಗೆ ಯೂನಿವರ್ಸಿಟಿ ಆಫ್ ಮೈಸೂರು ಹೇಳುತ್ತೆ ಯು ಆರ್ ಅನ್ಫಿಟ್ ಟು ಬಿಕಮ್ ಅ ಲೆಕ್ಚರರ್ ಅಲ್ಲಪ್ಪ ನೀವೇ ನನಗೆ ಫಿಟ್ ಅಂತ ಹೇಳಿ ಗೋಲ್ಡ್ ಮೆಡಲ್ ಕೊಡ್ರಿ ಫಸ್ಟ್ ರ್ಯಾಂಕ್ ಅಂತ ಹೇಳಿದ್ರಿ ನನ್ನ ಸಬ್ಜೆಕ್ಟಲ್ಲಿ ಅಂಡ್ ನಾವು ಯು ಸೇಯಿಂಗ್ ದಟ್ ಐ ಆಮ್ ನಾಟ್ ಎಲಿಜಿಬಲ್ ಟು ಬಿಕಮ್ ಅ ಲೆಕ್ಚರರ್ ಎಸ್ ಐ ವಾಸ್ ಥ್ರೋನ್ ಔಟ್ ಆಫ್ ಮೈ ಯೂನಿವರ್ಸಿಟಿ ಅಂದ್ಬಿಟ್ಟು ಕೈ ಕೂತ್ ಕೈ ಕಟ್ಟಿ ಕೂತ್ಲಿಲ್ವಲ್ಲ ಕೂರ್ಲಿಲ್ವಲ್ಲ ನಿಮ್ಮಲ್ಲಿ ಸ್ವಂತಿಕೆ ಅನ್ನೋದಿದ್ರೆ ನಿಮ್ಮಲ್ಲಿ ಯೋಗ್ಯತೆ ಸಾಮರ್ಥ್ಯ ಅನ್ನೋದಿದ್ರೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಅನ್ನೋದಿದ್ರೆ ನಿಮ್ಮಲ್ಲಿ ನಿಮ್ಮ ಬಗ್ಗೆ ನಂಬಿಕೆ ಇದ್ದರೆ ಅದೇ ವಿವೇಕಾನಂದ ಹೇಳಿದ್ರು ಹ್ಯಾವ್ ಥಿಂಕ್ ಇನ್ ಇವರ್ಸಸ್ ಯಾರನ್ನೋ ನಂಬಿ ಹಾಳಾಗುವ ನಾವು ದೇವರು ಧರ್ಮ ಅದು ಇದು ಅಂತೇಳಿ ಗಂಟೆ ಗಂಟೆ ಕಳೆಯುವ ನಾವು ನಮ್ಮಲ್ಲಿರುವಂಥ ಸಾಮರ್ಥ್ಯಗಳನ್ನು ಯಾಕೆ ನಾವು ನಂಬೋದಿಲ್ಲ ಪ್ಲೀಸ್ ಹ್ಯಾವ್ ಥಿಂಕ್ ಇನ್ ಯೂನಿವರ್ಸಸ್ ಹ್ಯಾವ್ ಕಾನ್ಫಿಡೆನ್ಸ್ ಇನ್ ಯುವರ್ಸಸ್ ದಟ್ ಈಸ್ ದ ಗ್ರೇಟೆಸ್ಟ್ ಸ್ಟ್ರೆಂತ್ ಯು ಹ್ಯಾವ್ ನಿಮಗೆ ನಿಮ್ಮಲ್ಲಿ ನಂಬಿಕೆ ಆತ್ಮವಿಶ್ವಾಸ ಇದ್ದಾಗ ಸಹಜವಾಗಿ ನೀವು ನಿಮ್ಮ ತಂದೆ ತಾಯಿಯಲ್ಲಿ ನಿಮ್ಮ ಬಗ್ಗೆ ಆತ್ಮವಿಶ್ವಾಸ ಅಥವಾ ವಿಶ್ವಾಸ ಬರುವ ಹಾಗೆ ಸಾಧ್ಯ ಆಗ್ತದೆ ಈ ಕೆಲಸವನ್ನು ನೀವೆಲ್ಲರೂ ಮಾಡೋಕ್ಕೆ ಸಾಧ್ಯವಾಗೋದಾದರೆ ಎಷ್ಟೇ ತೊಂದರೆಗಳು ಬರಲಿ ಯಾವುದೇ ಕಾರಣಕ್ಕೂ ನಿಮ್ಮ ಶಿಕ್ಷಣವನ್ನು ಮಾತ್ರ ಮಧ್ಯದಲ್ಲಿ ನಿಲ್ಲಿಸಬಾರ್ದು ನಿಮಗೇನು ಆಸಕ್ತಿ ಇದೆ ಮುಂದುವರಿಸಿ ಪ್ಲೀಸ್ ಡು ನಾಟ್ ಸ್ಟಾಪ್ ಯುವರ್ ಎಜುಕೇಶನ್ ಇನ್ ದ ಮಿಡಿಲ್ ಕಂಟಿನ್ಯೂ ಯುವರ್ ಎಜುಕೇಶನ್ ಯಾಕೆಂದರೆ ಅಷ್ಟು ಸುಲಭವಾಗಿ ಏನೂ ಕೂಡ ಸಿಗೋದಿಲ್ಲ ನಾವು ಪ್ರಯತ್ನ ಮರು ಪ್ರಯತ್ನಗಳು ಮಾಡ್ತಾನೇ ಇರಬೇಕು ಮರಳಿ ಯತ್ನವ ಮಾಡಿದರೆ ಮಾತ್ರ ಜೀವನದಲ್ಲಿ ನಾವು ಒಂದಷ್ಟು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ಮಾತನ್ನು ಹೇಳ್ತಾ ಜಾಸ್ತಿ ಮಾತಾಡಿದೆ ಅಂತ ಅನಿಸುತ್ತೆ ಇಷ್ಟೊತ್ತು ನೀವು ನನ್ನನ್ನು ಸಹಿಸಿಕೊಟ್ರ ನಮಸ್ಕಾರ ಧನ್ಯವಾದಗಳು